ಮಾಂಸ ಪ್ರಿಯರಿಗೆ ಸಿಹಿ ಸುದ್ದಿ. ಮುಂಜಾನೆ 5 ಗಂಟೆಗೆ ಸಿಗಲಿದೆ ದಮ್ ಬಿರಿಯಾನಿ, ತಟ್ಟೆ ಇಡ್ಲಿ, ಕಾಲ್ ಸೂಪ್, ಕಬಾಬ್. ಜೂನ್ 30ರಂದು ಮುಂಜಾನೆ 5 ಗಂಟೆಯಿಂದಲೇ ಪ್ರಾರಂಭ. ಅವಗಾನಪಲ್ಲಿ ಸಂದೀಪ್ ರವರ ಮಾಲೀಕತ್ವದ ಹೊಸಕೋಟೆ ಸ್ಟೈಲ್ ಉರ್ಗಟ್ಟ ದಮ್ ಬಿರಿಯಾನಿ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಿಲೇಪಲ್ಲಿ ಕ್ರಾಸ್ನಲ್ಲಿ ಹೋಟೆಲ್ ಇದ್ದು, ವಿಶೇಷವಾಗಿ ಪ್ರಾರಂಭದ ದಿನ ಒಂದು ಮಟನ್ ಬಿರಿಯಾನಿ ಖರೀದಿಸಿದ್ರೆ ಒಂದು ಚಿಕನ್ ಬಿರಿಯಾನಿ ಫ್ರೀ. ಪ್ರತಿ ಭಾನುವಾರ ಮತ್ತು ಮಂಗಳವಾರ ಮಾತ್ರ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸಂದೀಪ್, ಮೊಬೈಲ್ ಸಂಖ್ಯೆ 9902262400.
ಇದು ಗೋನ್ಪಲ್ಲಿಂದ ಬೆಂಗಳೂರು ಹೋಗೋ ರೋಡಲ್ಲಿ ಚಿಲ್ಲೆಪಲ್ಲಿ ಕ್ರಾಸ್ ಅಂತ. ಇಲ್ಲಿ ನಾವು ಅರ್ಲಿ ಮಾರ್ನಿಂಗ್ 5 ಗಂಟೆಗೆ ಹೊಸಕೋಟೆ ಸ್ಟೈಲ್ ಅಂತ ಹೇಳ್ಬಿಟ್ಟು, ನಾಟಿ ಸ್ಟೈಲ್ ಅಂತೇಳಿ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಸೌದೆಯಲ್ಲಿ ಮಾಡೋದು, ಇಡ್ಲಿ, ಕಾಲು ಸೂಪು ಇದೆಲ್ಲ ಸಿಗತ್ತೆ, ಕಬಾಬು. ಬೆಳಗ್ಗೆ 5 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಇದು ನಾವೊಂದು 2 ದಿವಸ ಇಟ್ಕೊಂಡಿದ್ದೀವಿ, ಭಾನುವಾರ ಮತ್ತು ಮಂಗಳವಾರ.
ಸರ್,
ಈಗಲ್ಲಿ ನಾಳೆ ಓಪನಿಂಗ್ ಮಾತ್ರ. ಮಟನ್ ಬಿರಿಯಾನಿ ತೊಗೊಂಡ್ರೆ ಚಿಕನ್ ಬಿರಿಯಾನಿ ಫ್ರೀ.
ಏನು ನಿಮ್ಮ ಹೋಟ್ಲಲ್ಲಿ ಏನು ಸ್ಪೆಷಲ್ ಇದೆ?
ಒಂದು ಮಟನ್ ಬಿರಿಯಾನಿಗೆ ಒಂದು ಚಿಕನ್ ಬಿರಿಯಾನಿ. ಸರ್, ಈಗ ನಾವು ನಾರ್ಮಲ್ ಒಂದು ಟೀ ಅಂಗಡಿ ಹಾಕ್ಕೊಂಡಿದ್ದು. ಈಗ ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇರೋದು. ಸ್ಟಾರ್ಟಿಂಗೇ ನಾಳೆ ದಮ್ ಬಿರಿಯಾನಿ ಅಂತ ಹೇಳ್ಬಿಟ್ಟು ಸೌದೆಯಲ್ಲಿ ಮಾಡೋದು. ಸ್ಪೆಷಲ್ ಅಂದರೆ ಇನ್ನು ಕಾಲು ಸೂಪು, ಇಡ್ಲಿ, ತಟ್ಟೆ ಇಡ್ಲಿ, ಕಾಲು ಸೂಪು ಈ ಸೈಡ್ ಎಲ್ಲಿ ಇಲ್ಲ. ನಮ್ಮ ಶ್ರೀನಿವಾಸಪುರ ತಾಲೂಕದಲ್ಲೇ ಎಲ್ಲಿ ಇಲ್ಲ. ನಾವೇ ಫಸ್ಟ್ ಟೈಮ್ ಓಪನ್ ಮಾಡ್ತಾ ಇರೋದು ಅರ್ಲಿ ಮಾರ್ನಿಂಗ್ 5 ಗಂಟೆಗೆ.
ಎಷ್ಟೊತ್ತು ಸ್ಟಾರ್ಟು ಕಾಲು ಸೂಪೆಲ್ಲ?
5 ಗಂಟೆಗೆ ಇರುತ್ತೆ ಸರ್. 5 ಗಂಟೆಗೆಲ್ಲ ರೆಡಿಯಾಗಿರುತ್ತೆ.
ಅರ್ಲಿ ಮಾರ್ನಿಂಗೇ ಸಿಗುತ್ತಾ?
ಹಾಂ, 5 ಗಂಟೆ, ಹಾಂ.